ಕಾಶ್ಮೀರದ ಘಟನೆಯ ಬಗ್ಗೆ ಕೇಂದ್ರ ಸರ್ಕಾರ ಏನು ನಿರ್ಣಯ ತೆಗೆದುಕೊಂಡಿದ್ದಾರೆ? ಮೊದಲನೇ ಬಾರಿ ಪ್ರವಾಸಿಗರ ಮೇಲೆ ಇಂಥ ದೌರ್ಜನ್ಯವನ್ನ ಏನು ಟೆರರಿಸ್ಟ್ ಮಾಡಿದ್ದಾರೋ ಅದು ಪಾಕಿಸ್ತಾನದ ಬೆಂಬಲದಿಂದಲೇ ಮಾಡಿದ್ದಾರೆ ಎನ್ನುವ ಮಾಹಿತಿ ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಇಡೀ ರಾಜ್ಯ, ರಾಷ್ಟ್ರ, ಎಲ್ಲ ನೂರ ನಲವತ್ತು ಕೋಟಿ ಜನ ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಏನ್ ಕ್ರಮ ತೆಗೆದುಕೊಳ್ತಾರೋ ಅದಕ್ಕೆ ಎಲ್ಲರೂ ಬೆಂಬಲ ಕೊಡ್ತೀವಿ ಅಂತ ಹೇಳಿ ವಿತ್ ಒನ್ ವಾಯ್ಸ್ ಹೇಳಿದ್ದಾರೆ.
ಚಂದ್ರು, ಲೋಗೋ ಒಂಚೂರು ಡೌನ್ ಮಾಡು. ಚಂದ್ರ, ರಘು, ಚಂದ್ರು, ಲೋಗೋ ಒಂಚೂರು ಡೌನ್ ಮಾಡು. ಚೂರು ಒಳಗಡೆ ಇದೆ ಲೋಗೋ.
ಅದರಿಂದ ನಾನು ಕೂಡ, ನಾನು ಒಬ್ಬ ಪ್ರಜೆ, ನಾನು ಕೂಡ ಹೇಳಿದ್ದೆ, ಪ್ರಧಾನಮಂತ್ರಿ ಅನ್ನೋದಿರ್ಲಿ,
ಚಂದ್ರು, ಒಂಚೂರು ಡೌನ್ ಮಾಡು ಚಂದ್ರು.
ಪ್ರೈಮ್ ಮಿನಿಸ್ಟರ್ ಆಗಿ ಏನ್ ಮಾಡಿದೆ ಅದೆಲ್ಲ ಬೇಡ ಪ್ರಶ್ನೆ. ನಾನು ಒಬ್ಬ ಒಂದು ರಾಜಕೀಯ ಪಕ್ಷದ ಎನ್ ಡಿ ಎ ಜೊತೆ ಸಂಬಂಧ ಇಟ್ಕೊಂಡಿರುವ ಸಮಾಜವಾದಿ ಜನತಾ ಪಾರ್ಟಿಯ ಇವತ್ತು ಮುಖಂಡನಾಗಿ ಹೇಳ್ತೇನೆ.
ಚಂದ್ರು, ಒಂಚೂರು ತುಳಿ ಅಮುಕ್ ಚಂದ್ರು.
ನಮ್ಮ ಪಕ್ಷ, ಕುಮಾರಸ್ವಾಮಿ ಮಂತ್ರಿಗಳಿದ್ದಾರೆ, ನಾನು ಪಕ್ಷದ ಅಧ್ಯಕ್ಷನಾಗಿ ರಾಜ್ಯಸಭಾ ಸದಸ್ಯರಿದ್ದೇನೆ.
ಚಂದ್ರು, ಅಮುಕ್ ಕೈ ನೋಯ್ತಾ ಇದೆ.
ನಮ್ಮ ಪಕ್ಷದ ಫ್ಲೋರ್ ಲೀಡರು ನಮ್ಮ ಕೋಲಾರದ ನಮ್ಮ ಎಂ ಪಿ ಇದ್ದಾರೆ ಮಹೇಶ್ ಬಾಬು ಅವರು ಫ್ಲೋರ್ ಲೀಡರ್. ಅದರಿಂದ ನಾವು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಈ ವಿಷಯದಲ್ಲಿ ತೆಗೆದುಕೊಳ್ಳುವ ಎಲ್ಲ ನಿರ್ಣಯಕ್ಕೆ ನಮ್ಮದು ಬೆಂಬಲ.
ಸರ್, ನೀವು ಮಾಜಿ ಪ್ರಧಾನಿ ಆಗಿದ್ದವರು, ಇಂಥ ಸಂದರ್ಭದಲ್ಲಿ ಪ್ರೈಮ್ ಮಿನಿಸ್ಟರ್ಗೆ ಏನಾದ್ರು ಸಲಹೆಗಳನ್ನ ಅಥವಾ ಅವ್ರೇನಾದ್ರು ನಿಮ್ ಕಾಲ್ ಮಾಡಿದಂತದ್ ಆ ತರದ ಏನಾದ್ರು ಘಟನೆಗಳು?
ಚಂದ್ರು, ಅಮುಕ್ ಬೇಡ ಚಂದ್ರು.
ನನಗೇನು ಅವ್ರು ಏನ್ ನನಗೆ ಕಾಲ್ ಮಾಡಿಲ್ಲ. ಅವ್ರು ಕಾಲ್ ಮಾಡಬೇಕಾದ ಅವಶ್ಯಕತೆ ಅವಶ್ಯಕ ಬಿದ್ದರೆ
ಒಂಚೂರು ಡೌನ್ ಮಾಡಿ
ಅವಶ್ಯಕ ಬಿದ್ದರೆ ನಾನೇ ನನ್ನ ಅಭಿಪ್ರಾಯವನ್ನ ಲಿಖಿತವಾಗಿಯೇ ಬರೆದು ತಿಳಿಸ್ತೇನೆ.
ಯಾರು ಗುರು ಒಂಚೂರು ಹಿಂದೆ ಹಿಡ್ಕೊಣ, ಯಾರ್ದು ಕ್ಯಾಮ್ರಾ? I
ಹಲವಾರು ಕಾಗದಗಳನ್ನ ನಾನು ಪತ್ರಿಕೆಗೆ ರಿಲೀಸ್ ಮಾಡಲ್ಲ, ಅನೇಕ ವಿಷಯ ಬರೀತೇನೆ.
ರೈಟಲ್ಲಿ ಯಾರ ಕ್ಯಾಮ್ರಾ ಹಿಂದೆ ಹಿಡ್ಕೊಳ್ರಿ.
ಯಾವ್ಯಾವ ಸಂದರ್ಭದಲ್ಲಿ ನನ್ನ ಭಾವನೆ ಏನು ಅನ್ನೋದನ್ನ ನಾನು ಪತ್ರದ ಮುಖೇನ ತಿಳಿಸ್ತೇನೆ. ಏಕೆಂದ್ರೆ ಫೋನ್ ಒಂದು ಮಾತಾಡಿದ್ರೆ ಆಗೋದಿಲ್ವ ಅಂದ್ರೆ ಎಲ್ಲ ಪತ್ರದಲ್ಲೇ ಬರೀತೀವಿ, ಅದಷ್ಟು ಫೋನಲ್ಲಿ ಮಾತಾಡೋಕ್ಕಾಗ ಹಲವಾರು ಕಾಗದ ಪತ್ರಗಳನ್ನ ಬರೀತೀನಿ, ಬರೆದಿದ್ದೇನೆ, ಮುಂದೂ ಬರೀತೇನೆ.
ಏ ಸರ್ವರ್ ಸರ್ವರ್
ನನಗೇನು ಅನ್ನಿಸ್ತೋ ಅದನ್ನ ಹೇಳುವಾಗ ಯಾವುದೇ ಮನಸ್ಸಲ್ಲಿ ಆತಂಕ ಇಲ್ಲ.
ಎಲ್ ಸಿ ಡಿ ನಾನು ನೋಡ್ತಾನೆ ಇಲ್ಲ ಅಣ್ಣ. ಫ್ರೇಮ್ ಫ್ರೇಮ್ ಏನೈತೆ ಅಂತ ಗೊತ್ತಿಲ್ಲ.
ಅವರ ನನ್ನ ಸಂಬಂಧ ಇವತ್ತು, ನಾಳೆ, ನಾಡಿದ್ದು ಅನ್ನೋ ಪ್ರಶ್ನೆ ಇಲ್ಲ.
ಏ ನನ್ನ ಪಕ್ಕದಲ್ಲಿರೋ ಕ್ಯಾಮ್ರಾ ಯಾರು ಗುರು ಹಿಂದೆ ಹಿಡ್ಕೋ ಗುರು ಕ್ಯಾಮ್ರಾ.
ನನ್ನ ರಾಜಕೀಯದ ಕೊನೆ ಘಟ್ಟದಲ್ಲಿ ನಾನೊಂದು ತೀರ್ಮಾನ ತಗೊಂಡಿದ್ದೇನೆ.
ಅಣ್ಣ ನಿಮ್ಗೆ ಐತೆ ಕ್ಯಾಮ್ರಾ ಫುಲ್ ಒಳಗಡೆ ಐತೆ.
ಸರ್, ಈಗ ಸಿಂಧೂ ನದಿ ನೀರನ್ನ ತಡೆ ಹಿಡಿದಿರ್ಬೋದು, ಇದೆಲ್ಲ ಉತ್ತಮ ಕ್ರಮ ಅಂತ ಸರ್. ಈಗ ಯುದ್ಧ ಆಗ್ಬೇಕು ಅನ್ನುವಂತ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಜನಮಾನಸದಲ್ಲಿದೆ. ಮಾಜಿ ಪ್ರಧಾನಿಗಳಾಗಿ ನೀವೇನ್ ಹೇಳ್ತೀರಾ ಸರ್?
ಯುದ್ಧ ಮಾಡಬೇಕು ಅನ್ನೋ ಸನ್ನಿವೇಶ ಹೇಗೆ
ಹ್ಞೂ ಹೌದು.
ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇಡೀ ರಾಷ್ಟ್ರದ ನಾಯಕತ್ವ ಅಷ್ಟೇ ಅಲ್ಲ, ವಿಶ್ವದಲ್ಲಿ ಅವರಿಗೆ ಗೌರವ ಇದೆ. ವಿಶ್ವದ ರಾಜಕೀಯ ಅನೇಕ
ಹಿಂದೆ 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 ಹಿಡ್ಕೊ, ಹಿಂದೆ ಹೋಗಿ ಹತ್ರ ಇಟ್ಕೊ, ಕ್ಯಾಮ್ರಾ ಬರ್ತೈತೆ.
ರಾಷ್ಟ್ರಗಳು ಈ ಘಟನೆಯನ್ನ ಖಂಡಿಸಿದ್ದಾರೆ,
ಏ ಸುಮ್ಮನೆ ಅದೇ ಬರ್ತೈತೆ.
ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಟ್ರಂಪ್ ಫಸ್ಟ್ ಟೈಮ್ ಮೊದಲೇ ರಿಯಾಕ್ಟ್ ಮಾಡಿದ್ದಾರೆ.
ಫೇಸ್ ಫೇಸ್
ಅದರಿಂದ ಇಂಟರ್ನ್ಯಾಷನಲಿ ಆಲ್ಸೋ ಇಂಡಿಯಾ ದೇಶಕ್ಕೆ ಬೆಂಬಲ ಕೊಡತಕ್ಕಂಥ ಅನೇಕ ರಾಷ್ಟ್ರಗಳು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ.
ಅವ್ನ್ ಫ್ರೇಮ್ ಇಲ್ಲ ತಗೊಳಕ್ ಹತ್ರ ಇಟ್ಕೊಂಬ. ನಿಂದೆ ಬರೀ ಲೋಗೋ ಐತೆ ಅಷ್ಟೇ.
ಅದರಿಂದ ಮುಂದೆ ಏನಾಗಬಹುದು ಅನ್ನೋದ್ರ ಬಗ್ಗೆ ನಾನು ಈ ನಿಮಿಷದಲ್ಲಿ ಹೇಳಲಿಕ್ಕಾಗಲ್ಲ.
ಕೆಲಸ ಅವಾಗೆ ಮಾಡಿದ್ರೆ ನಾನು ಹಿಂದೆ ಬರ್ತಾ ಇದ್ದೆ ಮಾಡೋದು.
ಪ್ರಧಾನಮಂತ್ರಿಗಳು ತೆಗೆದುಕೊಳ್ಳುವ ಆಯಾಯ ಸನ್ನಿವೇಶಕ್ಕೆ ತಕ್ಕಂತೆ ಈ ನಿರ್ಣಯ ತೆಗೆದುಕೊಳ್ತಾರೆ.
ಗ್ಯಾರಂಟಿ ಫುಲ್ ಡೌನ್ ಮಾಡಿ ಅಣ್ಣ. ಗ್ಯಾರಂಟಿ
ಅದಕ್ಕೆ ಇಡೀ ರಾಷ್ಟ್ರದ ಜನತೆ, ನಾನೊಬ್ಬ ಅಲ್ಲ, ಎಲ್ಲರೂ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಗ್ಯಾರಂಟಿ ಲೋಗೋ.
ಇಲ್ಲಿ ರಾಜಕೀಯ ಮಿಕ್ಸ್ ಮಾಡಬಾರದು. ಪ್ರಧಾನಮಂತ್ರಿಗಳು ಕೊಡುವ ನಿರ್ಣಯಕ್ಕೆ ನಾವೆಲ್ಲರೂ ಒಗ್ಗಟ್ಟಿನ ಸಹಾಯ ಮಾಡಿ, ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ, ಇಂಥ ಘಟನೆ ಮುಂದೆ ಯಾವುದೇ ಕಾರಣದಿಂದ ನಡೆಯಬಾರದು. ಅವ್ರು ಯಾರು ಮಾಡಿದ್ದೋ ಅವರನ್ನ ಅಂತಿಮವಾಗಿ ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಕೊಡೋವರೆಗೆ ಯಾರ ಹಿಂದಿದ್ದಾರೋ ಅವರು ಕೂಡ ಶಿಕ್ಷೆ ಕೊಡೋದ್ರ ಬಗ್ಗೆ ಪ್ರಧಾನಮಂತ್ರಿಗಳು ಏನ್ ನಿರ್ಣಯ ತಗೊಳ್ತಾರೆ, ರಕ್ಷಣಾ ಸಚಿವರು, ಗೃಹ ಸಚಿವರು ಏನ್ ನಿರ್ಣಯ ತೆಗೆದುಕೊಳ್ತಾರೆ, ಇದಕ್ಕೆ ನಾವು ನಮ್ಮ ಪಕ್ಷ ನಾವು ಬದ್ಧರಾಗಿದ್ದೇವೆ. ನಾನು ಇದಕ್ಕಿಂತ ಹೆಚ್ಚು.
ಸರ್, ಕೊನೆ ಪ್ರಶ್ನೆ, ಕಾಂಗ್ರೆಸ್ನವರು ಇದರಲ್ಲೂ ಕೂಡ ರಾಜಕಾರಣವನ್ನ ಬೆರೆಸುವಂತ ಪ್ರಯತ್ನವನ್ನು ಮಾಡ್ತಿದ್ರ. ನೀವು ಸೀನಿಯರ್ ಪಾಲಿಟಿಷಿಯನ್ ಸರ್, ಇಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂತ ಸಲಹೆ ಕೊಡ್ತೀರಾ ಸರ್?
ಈಗ ಸಾರಿ, ಖರ್ಗೆ ಅವರು ಈ ಘಟನೆಗೆ ಯಾವುದೇ ಯಾವುದೇ ಒಂದು ಕೊಂಕಿಲ್ದೇನೆ ನಾವು ಸಂಪೂರ್ಣವಾಗಿ ಪ್ರಧಾನಮಂತ್ರಿಗಳ ಜೊತೆ ನಿಲ್ತೇವೆ ಅಂತ ಹೇಳಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ನಾನು ಅವರೇನು ಹೇಳಿದ್ದಾರೆ, ಹಿರಿಯ ಮುಖಂಡರು ಅನುಭವದಿಂದ ಹೇಳಿದ್ದಾರೆ. ಆದ್ರಿಂದ ಕಾಂಗ್ರೆಸ್ನ ವರಿಷ್ಠರಾಗಿ ಅವ್ರು ಏನ್ ಮಾತಾಡಿದ್ದಾರೆ ಅದಕ್ಕೆ ಬೆಲೆ ಹೆಚ್ಚು. ಅದರಿಂದ ಅದಕ್ಕಿಂತ ಹೆಚ್ಚು ನಾನು ಏನು ಹೇಳಲಿಕ್ಕೆ ಹೋಗಲ್ಲ. ಕಾಂಗ್ರೆಸ್ದು ಇವತ್ತು ಸಹಕಾರ.